Rashtrotthana ಆಸ್ಪತ್ರೆಯ ವಿಶೇಷತೆ ಎಂದರೆ ಇಲ್ಲಿನ ಸಮಗ್ರ ಚಿಕಿತ್ಸಾ ಪದ್ಧತಿ. ಒಂದೇ ಸೂರಿನಡಿ ಆಸ್ಪತ್ರೆಯು ಆಧುನಿಕ ವೈದ್ಯಕೀಯ ಪದ್ಧತಿ, ಹೋಮಿಯೋಪತಿ, ಆಯುರ್ವೇದ, Yoga ಮತ್ತು ಪ್ರಕೃತಿ ಚಿಕಿತ್ಸೆಯನ್ನು ಸಂಯೋಜಿಸುವ ಮೂಲಕ ರೋಗಿಗಳಿಗೆ ವೈವಿಧ್ಯಮಯ ಸೇವೆಗಳನ್ನು ನೀಡುತ್ತಿದೆ. ಈ ವಿಶಿಷ್ಟ ಸಂಯೋಜನೆಯು ಆಧುನಿಕ ವೈದ್ಯಕೀಯ ಪದ್ಧತಿಯ ನಿಖರತೆ ಮತ್ತು ಪ್ರಾಚೀನ ಸಂಪ್ರದಾಯಗಳ ಸಮಗ್ರ ತತ್ವಗಳನ್ನು ಒಂದುಗೂಡಿಸಿ ಪ್ರತಿಯೊಬ್ಬರ ವೈಯಕ್ತಿಕ ಅಗತ್ಯಗಳಿಗೆ ಅನುಗುಣವಾಗಿ ಸಮಗ್ರ ಆರೈಕೆಯನ್ನು ಒದಗಿಸುತ್ತದೆ.
First of its kind in the private sector ಅಂತಲೇ ಹೇಳ್ಬಹುದು. ಎಲ್ಲ ಒಟ್ಟಿಗೆ ಒಂದೇ ಕಡೆ ಇರುವಂಥದ್ದು ಮತ್ತು ಎಲ್ಲ ಡಾಕ್ಟ್ರುಗಳು ಕೂಡ ಸೇರಿ ಚರ್ಚೆ ಮಾಡಿ ಒಂದು ಟ್ರೀಟ್ಮೆಂಟ್ನ ಡಿಸೈಡ್ ಮಾಡೋವಂಥದ್ದು. ನಾವೀಗಾಗಲೇ ಆ ನಿಟ್ಟಿನಲ್ಲಿ ಡಯಾಬಿಟಿಸ್ಗೆ ಶುರು ಮಾಡಿದ್ದೀವಿ. ಮತ್ತು ನಮ್ಮದು ನಾರ್ಮಲ್ ಡೆಲಿವರಿ ರೇಟ್ ತುಂಬ ಜಾಸ್ತಿನೇ ಇದೆ. ಪ್ರೈಮ್ ಪ್ರೈಮಿ ಅಂತ ಹೇಳ್ತೀವಿ, ಫಸ್ಟ್ ಟೈಮ್ ಡೆಲಿವರಿಗೆ ಬಂದಾಗ ಅವ್ರದ್ದು almost eighty five percent normal delivery rate. ಒಂದು Yoga ನಾವು ಅದನ್ನು ಮಾಡ್ಕೊಂಡು ಬರ್ತಾ ಇರೋವಂಥದ್ದು. ಇಲ್ಲಿ ಬರೋವಂಥ ಆ್ಯಂಟಿನೇಟಲ್ ಮದರ್ಸ್ಗೆ ನಾವು Yoga ತರಬೇತಿ ಕೊಟ್ಟು ಆ Yoga ಅದು ನಾರ್ಮಲ್ ಡೆಲಿವರಿ ಹೆಲ್ಪ್ ಆಗೋ ಥರ ಅದನ್ನು ಒಂದು ಮಾಡ್ತಾ ಇದ್ದೀವಿ. ಅಥವಾ ಯಾರಿಗೆ ಒಂದು ಕ್ರಾನಿಕ್ ಬ್ಯಾಕ್ ಪೇನ್ ಇರ್ಬೋದು, ಅಥವಾ ಒಂದು ಕುತ್ತಿಗೆ ನೋವಿರ್ಬೋದು, ಯಾವ್ದಾದ್ರು ಮಂಡಿ ನೋವಿರ್ಬೋದು, ಅದಕ್ಕೂ ಕೂಡ ಆದಾಗ ಇಂಟಿಗ್ರೇಟಿವ್ ಕ್ಲಿನಿಕ್ ಆಯುರ್ವೇದದಿಂದ ಅವ್ರಿಗೆ ಏನು ದೊರಿಬೋದು, ಹೋಮಿಯೋಪತಿಯಿಂದ ಅವ್ರಿಗೆ ಏನು ಉಪಯೋಗ ಆಗ್ಬೋದು, ಎಲ್ಲನೂ ಸೇರಿಸಿ ಒಂದು ಕಾಂಪ್ರಹೆನ್ಸಿವ್ ಆಗಿ ಒಂದು ಹೋಲಿಸ್ಟಿಕ್ ಆಗಿ ಒಂದು ಉಪಯೋಗ ಆಗಬೇಕು ಅಂತ. ಅಂದರೆ ಬರೀ ಅಲೋಪತಿಯಿಂದ ಪ್ರಯೋಜನನ, ಬರೀ ಆಯುರ್ವೇದದಿಂದ ಪ್ರಯೋಜನನ, ಆ ಥರದ್ದಲ್ಲ. ಈ ಎಲ್ಲ ಥರದ್ರಲ್ಲೂ ಎಲ್ಲ ಎಲ್ಲ ಸಿಸ್ಟಮ್ಸ್ ಆಫ್ ಮೆಡಿಸನ್ನೂ ಕೂಡ ಒಂದೊಂದೇ ಆದ ಅಡ್ವಾಂಟೇಜಸ್ ಇರುತ್ತೆ. ಆ ಅಡ್ವಾಂಟೇಜಸ್ ಎಲ್ಲ ಒಂದು ಪೇಷಂಟ್ಗೆ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ವಿಭಿನ್ನವಾದ ಪ್ರಯೋಗ ಅಂತಲೇ ಹೇಳಬೇಕು.
ಇದರಲ್ಲಿ ಎರಡು ಮೂರು ರೀತಿ ಇದೆ. ಒಂದು ಕೋಲೊಕೇಶನ್. ನಾವು ಒಂದೇ ಆಸ್ಪತ್ರೆಯಲ್ಲಿ ಎಲ್ಲ ಸಿಸ್ಟಮಿನ ಎಕ್ಸ್ಪರ್ಟ್ಸ್ ಇರೋದ್ರಿಂದ ರೋಗಿಗೆ ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ಸ್ವಾತಂತ್ರ್ಯ ಇರುತ್ತೆ. ಇದು ಒಂದು, ಇದು ಕೋಲೊಕೇಶನ್. ಮತ್ತೊಂದು ಕ್ರಾಸ್ ರೆಫರಲ್. ಈಗ ಆಯುರ್ವೇದದವರು ನಾವು ನೋಡಿದ ಒಂದು ರೋಗಿಗೆ ಇದಕ್ಕೆ ಯಾವುದೋ ಒಂದು ಭಾಗದಲ್ಲಿ ನಮಗೆ ಅಲೋಪತಿ ಚಿಕಿತ್ಸೆಯ ಸಹಾಯ ಬೇಕು ಅಂತಂದಾಗ ನಾವು ಅವರಿಗೆ ರೆಫರ್ ಮಾಡ್ತೀವಿ. ಅಲ್ಲಿನ ಡಾಕ್ಟರ್ಸು ಅವ್ರನ್ನ ಆ ಪೇಷಂಟ್ನ ನೋಡ್ತಾರೆ. ಇದು ಕ್ರಾಸ್ ರೆಫರಲ್. ಮೂರನೇದು ಬಂದು ಕೋ ಮ್ಯಾನೇಜ್ಮೆಂಟ್. ಕೋ ಮ್ಯಾನೇಜ್ಮೆಂಟ್ ಅಂತ ಅಂದರೆ ಎಲ್ಲ ಸಿಸ್ಟಮಿನ ವೈದ್ಯರು ಒಟ್ಟಿಗೆ ಕೂತು ಒಬ್ಬರ ಜೊತೆ ಒಬ್ಬರು ಡಿಸ್ಕಸ್ ಮಾಡಿ ಆ ಒಂದು ರೋಗಿಗೆ ಯಾವುದು ಅತ್ಯುತ್ತಮವಾದಂಥ ಚಿಕಿತ್ಸೆ ಅನ್ನೋದನ್ನ ಫೈನಲೈಸ್ ಮಾಡಿ ಅದೇ ಚಿಕಿತ್ಸೆಯನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ. ಇದರಿಂದ ರೋಗಿಗಳಿಗೆ ಸಾಕಷ್ಟು ಬೆನಿಫಿಟ್ ಆಗ್ತಾ ಹೋಗುತ್ತೆ. ಅದರ ಜೊತೆಗೆ ಸಮಯ ಕೂಡ ಕಡಿಮೆ ಬೇಕಾಗತ್ತೆ. ಉದಾಹರಣೆಗೆ ಡಯಾಬಿಟಿಸ್, ಇಂಟಿಗ್ರೇಟಿವ್ ಡಯಾಬಿಟಿಕ್ ಕ್ಲಿನಿಕ್ ನಮ್ಮಲ್ಲಿ ರೆಗ್ಯುಲರ್ ಆಗಿ ನಡೆಯುತ್ತೆ. ಇದರಲ್ಲಿ ಏನಾಗುತ್ತೆ, ನಮ್ಮ ಡಯಾಬಿಟಿಕ್ ಪ್ಯಾಕೇಜನ್ನು ತಗೊಳ್ಳುವಂತಹ ಪೇಷಂಟ್ಗಳಿಗೆ ಆಯುರ್ವೇದ, ಅಲೋಪತಿ ಮತ್ತು ಲೈಫ್ ಸ್ಟೈಲ್ ಮೂರು ವೈದ್ಯರು ಒಟ್ಟಿಗೆ ಕೂತು ಅವರಿಗೆ ಚಿಕಿತ್ಸೆಯನ್ನು ಹೇಳ್ತೀವಿ. ಇದನ್ನು ಹೀಗೆ ನೀವು ಫಾಲೋ ಮಾಡಿದ್ರೆ ನಿಮಗೆ ಚೆನ್ನಾಗಾಗತ್ತೆ ಅಂತ. ಇದನ್ನ ಪೇಷಂಟ್ಸು ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಔಟ್ಕಮ್ ಕೂಡ ಸಾಕಷ್ಟು ಒಳ್ಳೆ ಔಟ್ಕಮ್ ನಮಗೆ ಸಿಗ್ತಾ ಇದೆ ರೆಗ್ಯುಲರ್ ಆಗಿ. ಇದೇ ರೀತಿ ಎಷ್ಟೋ ತೊಂದರೆಗಳಿಗೆ, ಈಗ ರೆಸ್ಪಿರೇಟರಿ ಇಲ್ನೆಸ್ ಅವರಿಗೆ ಪ್ರಾಣಾಯಾಮದ ಮೂಲಕ ಕೂಡ ನಾವು ಸಪೋರ್ಟ್ನ ಕೊಡ್ತೀವಿ ಅಲೋಪತಿ ಮೆಡಿಸಿನ್ ಜೊತೆಗೆ. ಈ ರೀತಿ ಹಲವಾರು ಡಿಫ್ರೆಂಟ್ ರೋಗಗಳಲ್ಲಿ ನಾವು ಇಂಟಿಗ್ರೇಷನ್ನ ಮಾಡ್ತಾ ಇದ್ದೀವಿ ನಮ್ಮ ಆಸ್ಪತ್ರೆಯಲ್ಲಿ.